ಸ್ವಸ್ತಿಕ್ ಚಿಹ್ನೆ. 1. ಹಿಂದೂ ಧರ್ಮದ ಪವಿತ್ರ ಚಿಹ್ನೆಗಳಲ್ಲಿ ಸ್ವಸ್ತಿಕೂ ಒಂದು. 2. ಸ್ವಸ್ತಿಕ್ ಚಿಹ್ನೆಯು ಮನೆಯಲ್ಲಿ ಸಂಪತ್ತು, ಸಮೃದ್ಧಿಯು ನೆಲೆಸುತ್ತದೆ. 3. ಸ್ವಸ್ತಿಕನ್ನು ಭಗವಾನ್ ಗಣೇಶನ ಚಿಹ್ನೆ ಎಂದು ಕರೆಯಲಾಗುತ್ತದೆ. 4. ಸ್ವಸ್ತಿಕ್ ಲಾಂಛನವು ಹಿತ್ತಾಳೆ ಅಥವಾ ಪಂಚಲೋಹದಿಂದ ಮಾಡಿದ್ದರೆ ಒಳ್ಳೆಯದು. 5. ಸ್ವಸ್ತಿಕ್ ಲಾಂಛನದ ಮೇಲೆ ಪವಿತ್ರವಾದ ಗಂಗಾಜಲ ಹಾಗೂ ಹಸುವಿನ ಗಂಜಲವನ್ನು ಚಿಮುಕಿಸುತ್ತಿದ್ದರೆ ಅದರ ಶಕ್ತಿ ಹೆಚ್ಚಾಗುವುದು. 6. ಸ್ವಸ್ತಿಕ್ ಚಿಹ್ನೆಯನ್ನು ಮನೆಯ ಮುಂಬಾಗಿಲಿಗೆ ಹಾಕುವುದರಿಂದ ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶಿಸುವುದಿಲ್ಲ. 7. ಸ್ವಸ್ತಿಕನ್ನು ಒಂದು ಸ್ಥಳವನ್ನು ಪವಿತ್ರಗೊಳಿಸಲು, ಶಾಂತಿ, ಸಮೃದ್ಧಿ ಹಾಗೂ ಅದೃಷ್ಟವನ್ನು ಆಕರ್ಷಿಸಲು ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. 8. ಸ್ವಸ್ತಿಕನ್ನು ಹಿಂದೂ ಧರ್ಮದಲ್ಲಿ ಗಣೇಶ ಮಾತ್ರವಲ್ಲದೆ ಈ ಚಿಹ್ನೆಯನ್ನು ಅದೃಷ್ಟ, ಸೂರ್ಯ, ಬ್ರಹ್ಮ, ಸೃಷ್ಟಿಕರ್ತ ಹೀಗೆ ಹಲವಾರು ವಸ್ತುಗಳ ಸಂಕೇತವೆಂದು ಕರೆಯುತ್ತಾರೆ. 9. ವಾಸ್ತುಶಾಸ್ತ್ರದ ಪ್ರಕಾರ ಸ್ವಸ್ತಿಕ್ ಮನೆಯಲ್ಲಿ ಶುಭವೆಂದು ಹೇಳಲಾಗುತ್ತದೆ. ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. 10. ಸ್ವಸ್ತಿಕ್ನ 4 ತೋಳುಗಳು ಪ್ರದಕ್ಷಿಣಾ ಮುಖದಲ್ಲಿ ಇರಿಸಿದಾಗ ಅದು ಪುನರ್ಜನ್ಮದ 4 ಸಂಭವನೀಯ ಸ್ಥಳಗಳಾದ ಪ್ರಾಣಿ ಅಥವಾ ಸಸ್ಯ, ಪ್ರಪಂಚ, ನರಕ, ಭೂಮಿ, ಆಧ್ಯಾತ್ಮಿಕ ಜಗತ್ತನ್ನು ಪ್ರತಿನಿಧಿಸುತ್ತದೆ. 11. ಸ್ವಸ್ತಿಕ್ ಬುದ್ಧನ ಹೆಜ್ಜೆ ಗುರುತಿನ ಸಂಕೇತವಾಗಿದೆ. 12. ಬೌದ್ಧ ಧರ್ಮದಲ್ಲಿ ಸ್ವಸ್ತಿಕ್ ತ್ಯಾಗದ ಸಂಕೇತವಾಗಿದೆ. 13. ಬುದ್ಧನ ಚಿತ್ರದಲ್ಲಿ ಆತನ ಎದೆ, ಅಂಗೈ ಮತ್ತು ಪಾದದ ಮೇಲೆ ಸಾಮಾನ್ಯವಾಗಿ ಕಂಡುಬರುತ್ತದೆ.
14. ಹಿಂದೂ ಧರ್ಮ, ಬೌದ್ಧ, ಜೈನ, ಕ್ರಿಶ್ಚಿಯನ್ ಧರ್ಮಗಳಲ್ಲಿ ಸ್ವಸ್ತಿಕ್ ಚಿಹ್ನೆಗೆ ಸಾಕಷ್ಟು ಮಹತ್ವ ಇದೆ. 15. ಜಗತ್ತಿನ ಕೆಲವೆಡೆ ಸ್ವಸ್ತಿಕನ್ನು ನಕ್ಷತ್ರದ ಪುಂಜಗಳ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. 16. ಅಮೆರಿಕದ ಪೈಲಟ್ಗಳು ಮೊದಲ ಮಹಾಸಮರದ ವೇಳೆ ವಿಮಾನದ ಸಂಕೇತವಾಗಿ ಸ್ವಸ್ತಿಕನ್ನು ಬಳಸುತ್ತಿದ್ದರು. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.